ಮತ್ತು ಸತೀಶ ಜಾರಕಿಹೊಳಿ ಅವರ ಬಗ್ಗೆ ಒಬ್ಬ ಚತುರ ರಾಜಕಾರಣಿ ಮಾತಾಡಂಗಿಲ್ಲ, ಆದ್ರ ಮನುಷ್ಯನಾಗ ಬಂದ್ರೆ ಮಾಡೋದು ಬಿಡಂಗಿಲ್ಲ. ಒಬ್ಬರ ಕರ್ತವ್ಯಗಾರ ಮಂತ್ರಿ ಇವತ್ತ CM ಮುಖ್ಯಮಂತ್ರಿಗಳ ಜೊತೆ, ಉಪಮುಖ್ಯಮಂತ್ರಿಗಳ ಜೊತೆ ಒಂದು ಒಳ್ಳೆ ಸಂಬಂಧ ಇಟ್ಕೊಂಡು ಇವತ್ತು ರಾಜಕಾರಣ ಮಾಡ್ತಾ ಇದ್ದಾರೆ. ಅವರ ಜಿಲ್ಲಾ ಮಂತ್ರಿಯಾಗಿದ್ದಾರೆ. ಆ ಎಲ್ಲವನ್ನ ದೃಷ್ಟಿ ಇಟ್ಟುಕೊಂಡ ದಯವಿಟ್ಟು ಗಣೇಶ್ ಹುಕ್ಕೇರಿ ಅವರ ಚುನಾವಣೆದಾಗ ನಾವು ಇಷ್ಟು ಪ್ರಚಾರ ಮಾಡಿದ್ದೇನೆ. ಯಾಕಂದ್ರೆ ಗಣೇಶ್ ಹುಕ್ಕೇರಿ ಆರಿಸಿ ಬರ್ತಾ ಅನ್ನೋದು ನಮಗೊಂದು ವಿಶ್ವಾಸ ಇತ್ತು. ಆದ್ರೆ ಗಣೇಶ್ ಹುಕ್ಕೇರಿಗಿಂತ ಹೆಚ್ಚಿಗೆ ಮತ ಈ ಚಿಕ್ಕೋಡಿ ಸದಲಗ ಮತ್ತು ಕ್ಷೇತ್ರದಾಗ ತಗೋಬೇಕಂತ ಹೇಳಿ ನಾ ಸ್ವತಃ ಇವತ್ತ ಪ್ರತಿಯೊಂದು ಹಳ್ಳಿಗೆ, ಗ್ರಾಮಕ್ಕೆ ನಾ ಭೇಟಿ ಕೊಡ್ತಾ ಇದ್ದೀನಿ. ನಾನು ಮತ್ತು ಗಣೇಶ್ ಹುಕ್ಕೇರಿ ಎದ್ರ ಸಲುವಾಗಿ ಪ್ರಿಯಾಂಕಾ ಜಾರಕಿಹೊಳಿ ಅವ್ರನ್ನ ಚಿಕ್ಕೋಡಿ ಸದಲಗ ಮತಕ್ಷೇತ್ರದಿಂದ ಹೆಚ್ಚಿನ ಮತ ಕೊಟ್ಟು ನಾವು ಆರಿಸಿ ತರಬೇಕಂತ ಒಂದು ವಿಚಾರ ಇಟ್ಟುಕೊಂಡಿದ್ದೀವಿ. ಇವತ್ತು ಉಗಾರ್ದಾಗ ಕೇಳಿದ್ರೆ ಮುಖ್ಯಮಂತ್ರಿಗೆ ಪ್ರಕಾಶ್ ಯಾಕೆ ಬಂದಿಲ್ಲ ಅಂತ ಹೇಳಿ ಗಣೇಶ್ ಹೇಳಿದಂತ, ಇಲ್ಲ ಪ್ರಕಾಶ್ ಹುಕ್ಕೇರಿ ಕ್ಷೇತ್ರ ಬಿಟ್ಟು ಹೊರಗೆ ಬರುವಾದ ಅಂತೇಳಿ. 15 ದಿವಸ ಆಯ್ತು, 15 ದಿವಸ ಆಯ್ತು. ಇವತ್ತು ಪ್ರತಿಯೊಂದು ಕ್ಷೇತ್ರಕ್ಕ ಇವತ್ತು 3 ಕ್ಷೇತ್ರ 3 ಊರು ಮಾಡಿದ್ದೇನೆ. ಬೆಳಗ್ಗೆ 11 ಗಂಟೆದಿಂದ 1 ಗಂಟೆ ತನಕ ಜನವಾಡ, ಈಗ 6 ಗಂಟೆದಿಂದ ಹಿರೇಕುಡಿ, ಈಗ ನಿಮ್ಮಲ್ಲಿ ನಾಗರಾಳ. ಒಟ್ಟ ಯಾವುದೋ ಪರಿಸ್ಥಿತಿಯಾಗ 5ನೇ ತಾರೀಕು ಒಳಗಾಗಿ ಎಲ್ಲ ಊರುಗಳಿಗೆ ಭೇಟಿ ಕೊಟ್ಟು ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಮತ ಯಾಚನೆ ಮಾಡೋ ಸಲುವಾಗಿ ನಾವು ಪ್ರಯತ್ನ ಮಾಡತ್ತೀವಿ. ವಯಸ್ಸ 78. ಇದು ಕಡೆ ಚುನಾವಣೆ ನನ್, ಇದು ಕಡೆ ಇನ್ನು ಮುಂದೆ ಚುನಾವಣೆ ನನ್ನ ಕಡೆಯಿಂದ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಅಷ್ಟೊಂದು ಪ್ರಕೃತಿ ನನಗೆ ಸಾಥ್ ಕೊಡ್ತಾ ಇಲ್ಲ. ಆದರೂ ಒಂದು ಜೀಟಿಗೆ ಬಿದ್ದ ಈ ಕ್ಷೇತ್ರ ಕಾಂಗ್ರೆಸ್ನಿಂದ ವಂಚಿತ ಆಯ್ತಂತ ಆಗಬಾರ್ದಂತೇಳಿ ನಾ ಸ್ವತಃ ಅಗದೇ ರಾತ್ರಿ ಹಗಲಿ ನಾನು ತಿರುಗಾಡ್ತಾ ಇದ್ದೀನಿ. ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ, ಇದು ಕಡಿ ಚುನಾವಣೆ. ಇನ್ನು ಮುಂದೆ ಚುನಾವಣೆ ನಿಲ್ತೇನೋ ಅಥವಾ ನಾ ಜೀವನ ತೀರ್ತೇನೋ ಅಥವಾ ಇಲ್ಲೋ ನನಗೆ ಗೊತ್ತಿಲ್ಲ. ಆದ್ರೆ ಈ ಚುನಾವಣೆದಾಗ ನೀವು ಯಾವ್ದೋ ಪರಿಸ್ಥಿತಿಯಲ್ಲಿ ನಿಮ್ಮಲ್ಲಿ ಕೈ ಮುಗಿದ ವಿನಂತಿ ಮಾಡ್ಕೋತೇನೆ ಎಲ್ಲ.
ವೇದಿಕೆ ಮೇಲೆ ಆಸೀನರಾದ ಎಲ್ಲರಿಗೂ ನಾವು ವಿನಂತಿ ಮಾಡ್ಕೋತೀನಿ, ಹೆಚ್ಚಿನ ಮತ ಕೊಟ್ಟ ನಮ್ಮ ನಮ್ಮ ಹುಕ್ಕೇರಿ ಮನೆತನ ಮ್ಯಾಗ ಯಾವುದೋ ಒಂದು ಥರದ ಅಪವಾದ ಬರಬಾರ್ದು. ಪ್ರಕಾಶ್ ಹುಕ್ಕೇರಿ, ಗಣೇಶ್ ಹುಕ್ಕೇರಿ ಎಲ್ಲರನ್ನು ವಿಶ್ವಾಸ ತಗೊಂಡು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಆರಿಸ್ಕೊಟ್ಟಿದ್ದಾರೆ ಅಂತೇಳಿ ಒಂದು ಮೆಸೇಜ್ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಹೋಗ್ಬೇಕು, ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಿಗೂ ಹೋಗ್ಬೇಕು. ಯಾರು ಸುಮ್ಮನೆ ಯಾರೇ ಏನಾರೇ ಎಬ್ಬಿಸ್ತಾರೋ, ಪ್ರಾಮಾಣಿಕವಾಗಿ 39 ವರ್ಷ ಗಣೇಶ್ ಹುಕ್ಕೇರಿ ಆಗಲಿ ನಾವಾಗಲಿ ಕಾಂಗ್ರೆಸ್ ಪಕ್ಷದ ಕೆಲಸ ಮಾಡಿದೆವು. ಗಣೇಶ್ ಹುಕ್ಕೇರಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆದ, MLA ಆದ, ನಾನು MLC ಆದ್ನಿ, ಆಮೇಲೆ MP ಆದ್ನಿ. ಆದರೆ ಈ ಸರಿ ನಾ ಅಷ್ಟ ಹಗರಾಗಿ ಈ ಚುನಾವಣೆ ತಗೊಂಡಿಲ್ಲ. ಮತ್ತು ಒಂದು ವೇಳೆ ನಾವು ಏನಾದ್ರು ತಪ್ಪು ಮಾಡಿದ್ರೆ 5 ವರ್ಷ ನಾವು ಶಿಕ್ಷೆ ಭೋಗಿಸ್ಬೇಕಾಗ್ತದೆ. ಅಂತ ಇಂಥ ಶಿಕ್ಷೆ ಎಲ್ಲ ಸತೀಶ್ ಜಾರಕಿಹೊಳಿ ಅವ್ರಿಗೆ ಗೊತ್ತಿದೆ ಸ್ವಭಾವ ಎಂಥದ್ದೈತೆ. ನಮಗೆ ಬೇಕಾಗೈತೆ ಅಭಿವೃದ್ಧಿ ಬೇಕಾಗೈತೆ. ಪ್ರಿಯಾಂಕಾ ಜಾರಕಿಹೊಳಿ ದಿಲ್ಲಿಗೆ ಹೋಗ್ಬೇಕು ಮತ್ತು ಸತೀಶ್ ಜಾರಕಿಹೊಳಿ ಅವ್ರ ಕಡೆಯಿಂದ ನಾವು ಕೆಲಸ ಮಾಡ್ಕೋಬೇಕು. ಇದಕ್ಕಿಂತ ಅಭಿವೃದ್ಧಿ ಕೆಲಸ ನಮ್ಮ ಭಾಗದಾಗ ಆಗಬೇಕು.